ವಸತಿ ನಿಲಯದ ಅವ್ಯವಸ್ಥೆಯ ಕುರಿತು ನಿಮ್ಮ ರೈಸ್ ಆಫ್ ಗದಗ್ ಸುದ್ದಿ ಪ್ರಸಾರ ಮಾಡಿತ್ತು. ಸುದ್ದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ಹಾಸ್ಟೆಲ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಗದಗ್ ನಗರದ ಕಳಸಾಪುರ ರಸ್ತೆಯಲ್ಲಿನ ಬಿಆರ್ ಅಂಬೇಡ್ಕರ್ ವೃತ್ತಿಪರ ಹಾಸ್ಟೆಲ್ನ ಅವ್ಯವಸ್ಥೆ ಕುರಿತು ಸುದ್ದಿ ಬಿತ್ತರಿಸಿದ ನಂತರ ಎಚ್ಚೆತ್ತ ಅಧಿಕಾರಿಗಳು ಸಿಬ್ಬಂದಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ಸಮಾಜ ಕಲ್ಯಾಣ ಅಧಿಕಾರಿ ನಂದಾ ಹಣಬರಟ್ಟಿ ವಸತಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ರೇಷನ್ನಲ್ಲಿ ಹುಳು ಬಿದ್ದಿರುವ ಹಾಗೂ ಜೇಡ ಕಟ್ಟಿರುವ ವಿಚಾರ ಹಾಗೂ ಶುಚಿತ್ವ ಕಾಯ್ದುಕೊಳ್ಳಲು ಸಿಬ್ಬಂದಿಗಳಿಗೆ ಖಡಕ್ ಸೂಚನೆ ನೀಡಿದ್ರು. ಗುಣಮಟ್ಟದ ಆಹಾರ ನೀಡುವಂತೆ ಸಿಬ್ಬಂದಿಗಳಿಗೆ ತಾಕೀತು ಮಾಡಿದ್ರು. ಅಡುಗೆ ಕೋಣೆ, ಆಹಾರ ಧಾನ್ಯ ಸಂಗ್ರಹ ಹಾಗೂ ವಸತಿ ಕೊಠಡಿಗಳ ಪರಿಶೀಲನೆ ನಡೆಸಿ ಸಿಬ್ಬಂದಿಗಳಿಗೆ ಇಂತಹ ಅವ್ಯವಸ್ಥೆ ಪುನಃ ಮರುಕಳಿಸದಂತೆ ಎಚ್ಚರಿಕೆ ವಹಿಸಲು ಸೂಚಿಸಿದ್ರು.
ಸೊ ಈಗ ಗದಗ ತಾಲೂಕಿನ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕರ ವೃತ್ತಿಪರ ವಸತಿ ನಿಲಯದಲ್ಲಿ ಏನು ಗಣೇಶ ವಿಸರ್ಜನೆ ಕುರಿತು ಒಂದು ಘಟನೆ ನಡೆದಿತ್ತು. ವಾರ್ಡನ್ ಮತ್ತು ವಿದ್ಯಾರ್ಥಿಗಳ ನಡುವೆ ಮಾತಿನ ಚಕಮಕಿ ನಡೆದು ಸ್ವಲ್ಪ ಒಂದು ಅಹಿತಕರ ಘಟನೆ ನಡೆದಿತ್ತು. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಸೊ ಈಗಾಗಲೇ ನಾವು ನಿನ್ನೆ ವಿಸಿಟ್ ಮಾಡಿ ಅಲ್ಲಿರ್ತಕ್ಕಂಥ ನಿಲಯ ಪಾಲಕರನ್ನ ಚೇಂಜ್ ಮಾಡಿದ್ದೀವಿ. ರಿಯಾಜ್ ಅಗರ್ಖೇಡ್ ಅನ್ನೋಂಥ ನಿಲಯ ಪಾಲಕರಿದ್ದರು, ಅವ್ರ ಬದಲಾಗಿ ಬೇರೆ ರಂಗಪ್ಪ ಓಲೇಕರ್ ಅನ್ನೋರಿಗೆ ನಾವು ಪ್ರಭಾರವನ್ನು ವಹಿಸಿ ಆದೇಶ ಮಾಡಿದ್ದೀವಿ ನಿನ್ನೆ. ಅದಾದ ನಂತರ ಕೂಡ ನಾವು ಮತ್ತು DYSP ಅವರು, ಆಮೇಲೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಫೀಸರ್ಸು ಎಲ್ಲರೂ ಕೂಡ ಹೋಗಿ ವಿದ್ಯಾರ್ಥಿಗಳ ಜೊತೆ ಮಾತನಾಡಿ ಅಲ್ಲಿ ವಾತಾವರಣ ಸದ್ಯಕ್ಕೆ ತಿಳಿಯಾಗಿದೆ. ಮತ್ತು ಮಕ್ಕಳದು ಕೆಲವು ಬೇಡಿಕೆಗಳಿತ್ತು. ಆಮೇಲೆ ಅಲ್ಲಿ ಅಕ್ಕಿ ಮತ್ತು ಗೋಧಿಲೇನು ನುಸಿಯಾಗಿತ್ತು ಅನ್ನೋದು ಕಂಡು ಬಂದಿತ್ತು. ಸೊ ಇವಾಗೆಲ್ಲ ಅದನ್ನು ಕ್ಲೀನಿಂಗ್ ಮಾಡಿಸಿದ್ದೀವಿ. ಅದನ್ನು ಕ್ಲೀನ್ ಮಾಡೋಕ್ಕೂ ಎಲ್ಲರಿಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಅದನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಕ್ಯಾಂಪಸನ್ನು ಕೂಡ ಕ್ಲೀನ್ ಮಾಡಿದ್ದೀವಿ. ಆಮೇಲೆ ಇದೇ ಬರುವಂಥ ರವಿವಾರ ನಾವು ಎಲ್ಲ ಇಲಾಖೆ ಸಿಬ್ಬಂದಿಗಳು ಎಲ್ಲ ಹಾಸ್ಟೆಲ್ಗಳಲ್ಲೂ ಕೂಡ ಸ್ವಚ್ಛತಾ ಅಭಿಯಾನವನ್ನು ಮಾಡೋದ್ರ ಮೂಲಕ ಎಲ್ಲ ಹಾಸ್ಟೆಲ್ಗಳನ್ನು ಕ್ಲೀನ್ ಮಾಡುವಂಥ ಒಂದು ಕ್ರಮವನ್ನು ತಗೊಂಡಿದ್ದೇವೆ. ಇನ್ನು ರೇಷನಿಗೆ ಸಪ್ಲೈ ಸಂಬಂಧಪಟ್ಟಂಗೆ ಟೆಂಡರ್ದಾರರು ಪ್ರತಿ ತಿಂಗಳು 2ನೇ ತಾರೀಕು ಒಳಗಡೆ, 2ನೇ ತಾರೀಕಿಗೆ ಇವರೇನು ಇಂಡೆಂಟ್ ಕೊಡ್ತಾರೆ, ಎಲ್ಲ ನಿಲಯ ಪಾಲಕರು ಇಂಡೆಂಟ್ ಪ್ರಕಾರ ಅವರು ರೇಷನನ್ನು ಸಪ್ಲೈ ಮಾಡ್ತಾ ಇದ್ದಾರೆ. ಸೊ ರೇಷನ್ ಸಪ್ಲೈ ಮಾಡೋಲ್ಲಿ ಏನೂ ಇಶ್ಯೂಸ್ ಇಲ್ಲ. ಸೊ ರೇಷನನ್ನು ಚೆನ್ನಾಗಿರೋ ಫುಡ್ ಸಪ್ಲೈ ಮಾಡಿ ಅಂತ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಒಂದು ವೇಳೆ ಏನಾದ್ರು ಯಾವುದಾದ್ರೂ ಒಂದೆರಡು ಸ್ಯಾಂಪಲ್ಸು, ಯಾವುದೋ ಕಾಳು ಅಥವಾ ಇದು ಯಾವುದಾದ್ರೂ ಚೆನ್ನಾಗಿಲ್ಲ ಅಂತ ಕಂಡು ಬಂದರೆ ತಕ್ಷಣವೇ ಅದನ್ನು ರಿಪ್ಲೇಸ್ ಮಾಡೋಕ್ಕೆ ಅವ್ರಿಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ವಾರ್ಡನ್ಸ್ಗೂ ಕೊಟ್ಟಿದ್ದೀವಿ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗೂ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಸೊ ಇಷ್ಟು ನಾವು ನಿನ್ನೆ ನಡೆದಂಥ ಘಟನೆಯ ಬಗ್ಗೆ ಇಲಾಖೆಯಿಂದ ಈಗಾಗಲೇ ಕ್ರಮ ತಗೊಂಡಿದ್ದೇವೆ. ಆಮೇಲೆ ಸಂಬಂಧಪಟ್ಟಂಥ ವಾರ್ಡನ್ಗೆ ನೋಟಿಸನ್ನು ಕೂಡ ಜಾರಿ ಮಾಡಿದ್ದೇವೆ. ಆಮೇಲೆ ಅವ್ರದ್ದು ಆಪಾದನೆಗಳು ಕಂಡು ಬಂದಲ್ಲಿ ನಾವು ಅವರ ಮೇಲಾಧಿಕಾರಿಗಳಿಗೆ ನಾವು ಶಿಸ್ತು ಕ್ರಮಕ್ಕೆ ಶಿಫಾರಸು ಕೂಡ ಮಾಡ್ತೇವೆ.
Rise of news, Gadag.